ಶುಭೋದಯ ವಿದ್ಯಾರ್ಥಿಗಳೇ. ಮಧ್ಯಾಹ್ನದ ಊಟದ ಸಮಯ ಆಗ್ತಾ ಇದ್ರೂ ಇನ್ನೊಂದು ಸ್ವಲ್ಪ ಹೊತ್ತು ಡೆಮೋನ ನೋಡಲೇಬೇಕು. ಸೊ ನನಗೆ ಅನಿಸೋ ಪ್ರಕಾರ ನಿಮಗೆಲ್ಲ ಈ ಹಾಡುಗಳು ಕೇಳಿಸ್ಕೊಳ್ಳೋದು ಅಂದರೆ ತುಂಬ ಇಷ್ಟ ಅಲ್ವಾ? ನನಗಂತೂ ತುಂಬ ಇಷ್ಟ. ನಿಮಗೆಲ್ಲ ಇಷ್ಟ ಆಗತ್ತಾ? ಓಕೆ, ಹಾಗಾದರೆ ಈಗ ನಾವೆಲ್ಲ ಸೇರಿ ಒಂದು ಹಾಡನ್ನು ಹೇಳ್ತೀವಿ. ಸುಮ್ಮನೆ ಮನರಂಜನೆಗೋಸ್ಕರ ಕೇಳಬೇಡಿ, ಹಾಡನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಹಾಡು ಮುಗಿದ ಮೇಲೆ ಹಾಡಿಗೆ ಸಂಬಂಧಪಟ್ಟಂತೆ ನಾನು ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ, ಆಯ್ತಾ? ಬನ್ನಿ. ವಿದ್ಯಾರ್ಥಿಗಳೇ, ಗಮನ ಇಟ್ಟು ಕೇಳಿಸ್ಕೊಳ್ಳಿ, ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಶ್ನೆಗಳಿರತ್ತೆ.
ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಕಳಿಯಲೊಲ್ಲೆ ನಿನ್ನ ಕರುಳ ಬಳ್ಳಿ ಒಲವೂಡುತ್ತಿರುವ ತಾಯೇ, ಬಿಡದ ಭುವಿಯ ಮಾಯೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು. ಮೇಲೆ ಹಾರಿ ನಿನ್ನ ಸೆಳೆತ ಮೀರಿ ನಿರ್ಭಾರ ಸ್ಥಿತಿಗೆ ತಲುಪಿ ಬ್ರಹ್ಮಾಂಡವನ್ನೇ ಬೆದಕಿ ಇಂದನ ತೀರಲು ಬಂದೇ ಬರುವೇನು ಮತ್ತೆ ನಿನ್ನ ತೊಡೆಗೆ, ಮೂರ್ತ ಪ್ರೇಮದೆಡೆಗೆ, ಮೂರ್ತ ಪ್ರೇಮದೆಡೆಗೆ. ಅಮ್ಮ ನಿನ್ನ ಎದೆಯಾಳದಲ್ಲಿ ಗಾಳಕ್ಕೆ ಸಿಕ್ಕ ಮೀನು ಮಿಡುಕಾಡುತ್ತಿರುವೆ ನಾನು, ಮಿಡುಕಾಡುತ್ತಿರುವೆ ನಾನು.
ಮಕ್ಕಳೇ, ಈಗ ಈ ಹಾಡನ್ನ ಕೇಳಾದ್ಮೇಲೆ ನಿಮಗೆಲ್ಲ ಒಂದು ರೀತಿಯ ಭಾವನಾತ್ಮಕವಾದ ಬೆಸುಗೆ ಬಂದಿರ್ಬೋದು ಅಂತ ನಾನು ಅನ್ಕೋತೀನಿ ಅಲ್ವಾ? ಸೊ ಈ ಹಾಡು ಯಾರನ್ನ ಕುರಿತಂತೆ ಹಾಡಿದ್ದ ಹಾಡಾಗಿತ್ತು? ಅಮ್ಮನನ್ನ ಕುರಿತಂತೆ ಬರೆದಂತ ಹಾಡಾಗಿತ್ತು. ಸೊ ಈ ಹಾಡು ಕೇಳಿಸ್ಕೊಳ್ಳೋಂಥ ಸಂದರ್ಭದಲ್ಲಿ ನಿಮ್ಮ ಮನಸ್ಥಿತಿಯಲ್ಲಿ ಅನ್ಸಿರಬಹುದು, ಈ ಅಮ್ಮ ಅನ್ನುವಂಥ ಪದವನ್ನ ಮನಸ್ಸಿಗೆ ತಂದುಕೊಂಡ ತಕ್ಷಣ ನಮ್ಮಲ್ಲಿ ಒಂದು ರೀತಿಯ ಸಂತೃಪ್ತ ಭಾವನೆ ಬರುತ್ತೆ ಅಲ್ವಾ? ಸೊ ಜೈರಾಮ್, ಈಗ ನೀವು ನಿಮ್ಮ ಅಮ್ಮ ಅಂತ ತಲೆಯಲ್ಲಿ ತಂದುಕೊಂಡ ತಕ್ಷಣ ನಿಮ್ಮಲ್ಲಿ ಬರುವಂಥ ಭಾವನೆಗಳೇನು? ಅಮ್ಮ ಒಬ್ರು ಉತ್ತಮ ಗೆಳತಿ ಅಂತ ನೀವು ಫೀಲ್ ಮಾಡಿ ನೀವು ಮನಸ್ಸಲ್ಲಿ ಅನ್ಕೋತೀರಾ. ಎಸ್, ಶಶಿಧರ್? ಓಕೆ, ಮನೆಯ ಉಸ್ತುವಾರಿ ನೋಡ್ಕೊಳ್ಳೋ ಅಂತ ಒಬ್ರು ಉತ್ತಮ ಗೃಹಿಣಿ ಅಂತಲೂ ಹೇಳ್ಬೋದು. ಈ ಥರ ನಮ್ಮ ನಮ್ಮ ಮನಸ್ಥಿತಿಗೆ ಸಂತೃಪ್ತ ಭಾವನೆಯನ್ನು ತಂದುಕೊಡುವಂತಹ ತಾಯಿಯನ್ನ ಕುರಿತಂತೆ ಹಲವಾರು ರೀತಿಯ ಕತೆ, ಕವನಗಳನ್ನು, ಪಾಠಗಳನ್ನು ಕೂಡ ನೀವು ಕೇಳಿರ್ಬೋದು. ನಿಮ್ಗೆ ಯಾವುದಾದ್ರೂ ಪಾಠ ನೆನಪಿದ್ಯಾ? ಯಾವ ಲೇಖಕರು ತಾಯಿ ಅಥವಾ ಅಮ್ಮನನ್ನ ಕುರಿತಂತೆ ಪಾಠಗಳನ್ನು ಬರೆದಿದ್ದಾರೆ? ಓಕೆ, ಈಗ ನಾನೊಂದು ಚಿತ್ರಪಟ ತೋರಿಸ್ತೀನಿ, ಅದನ್ನು ನೋಡಿ. ಸೊ ಯಾವ ಕವಿಯ ಚಿತ್ರ ಇದು? ಕೆಳಗಡೆನೆ ಹೆಸರಿದೆ, ಸೊ ಈಸಿಯಾಗಿ ಗೊತ್ತಾಗ್ತಾ ಇದೆ, ಇದು you are Ananthamurthy ಅವರು. ಸೊ ಈಗ you are Ananthamurthy ತರನೇ ಇನ್ನ ಯಾರಾದ್ರೂ ಕವಿಗಳು ಅಥವಾ ಲೇಖಕರು ತಾಯಿಯನ್ನ ಕುರಿತಂತೆ ಕತೆ, ಕವನ ಬರ್ದಿರೋದು ಏನಾದ್ರೂ ಈಗ ನೆನಪಿಗೆ ಬರ್ತಿದ್ಯಾ? ಓಕೆ, ಸೊ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ you are Ananthamurthy ಅವರು ಬರೆದಿರುವಂತಹ ಅಮ್ಮ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಯಾವತ್ತು ಇವತ್ತಿನ ಸಂಗತಿ ಯಾವುದು?